ಮೇಯಿಸ್ಬೇಕಣ್ಣ.
ಮಾತ್ರ ಏನು ಬೆಲೆ ಕಟ್ಟಿದ್ದೀರಾ? ಒಂದಕ್ಕೆ ಬೆಲೆ 7.5ನಾ?
7,500.
ಟಗರು ಮರಿನಾ?
ಹಾಂ, ಎಲ್ಲ
ಈ ವಾರದ ಅಕ್ಕಿ ರಾಂಪುರದ ಸಂತೆ ಭರ್ಜರಿಯಾಗಿ ಸೇರಿದೆ. ಅಪಾರ ಜನಸ್ತೋಮ, ಜನಜಂಗುಳಿ. ಎಲ್ಲರಿಗೂ ಮಾತಾಡ್ಸಕ್ಕಾಗ್ತಿಲ್ಲ. ಈ ಸಂತೆಯ ಶಬ್ದಗಳಲ್ಲಿ ಸರಿಯಾಗಿ ಕೇಳಿಸ್ತಾ ಇಲ್ಲ, ಆದರೂ ಪ್ರಯತ್ನ ಪಡ್ತೀನಿ. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಹಾಂ, 7,000.
8,000.
7 7 7.
7. ಟಗರು ಮರಿನಾ?
ಹಾಂ, ಎಲ್ಲ ಟಗರೆ. ಅವ್ರು ಕೇಳೋಗಿ ಅಲ್ಲಿ ಹೇಳ್ತಾರೆ ಅವರು. ಅವ್ರು ಕೇಳಿ ಫಸ್ಟ್.
ಏನ್ ಬೆಲೆ ಕಟ್ಟಿದ್ದೀರಾ?
ಏ ಸ್ವಾಮಿ, ಯಾವ್ದಕ್ಕೆ ಸ್ವಾಮಿ?
ಬೆಲೆ ಒಂದಕ್ಕೆ ಇದು 7,000ನಾ?
ಹಾಂ, 7,000 ಕಟ್ಟಿದ್ದೀನಿ ಸ್ವಾಮಿ.
ಎಲ್ಲ ಟಗರು ಮರಿನಾ?
ಎಲ್ಲ ಟಗರು ಮರಿ.
ಏನ್ ಸಂತೆ ಜೋರಾಗಿ ಸರಿದೆ?
ಹಾಂ, ಜೋರಾಗಿದೆ ಸರ್.
ಸಂತೆಗೆ ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇದೀವಿ ಸರ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಅವಾಗ ಒಂದು 10 ವರ್ಷದಿಂದ ಮಾಡ್ತಾ ಇದ್ದೀನಿ.
ಹೌದಾ? ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು?
ಈ ಸಂತೆ
ಸೇರಿ ಎಷ್ಟು ವರ್ಷ ಆಗಿರ್ಬೋದು?
ಸಮಯ ಗೊತ್ತಿಲ್ಲ ಸಮಯ.
ಅಲ್ವಾ?
ನಾವು ಮುಂಚೆ ನಾವು ತಂದೆಯವ್ರ ಕಾಲದಿಂದನೂ ಐತೆ.
ಹೌದಲ್ಲ?
ಸುಮಾರು ಅಂದರೆ ಒಂದು 60-70 ವರ್ಷ ಹಿಂದೆ.
60-70 ವರ್ಷ ಹಿಂಭಾಗ.
ಹಾಂ, ಹಿಂಭಾಗ 60-70 ವರ್ಷ ಹಿಂಭಾಗ
ಹೌದಾ? 60-70 ವರ್ಷದ ಸಂತೆ ಇದು.
ಸಂತೆ. ಯಾಕಂದರೆ ಅವಾಗ ಏನು ಡೆವಲಪ್ಮೆಂಟ್ ಇರಲಿಲ್ಲ, ಈಗೆಲ್ಲ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಹೌದಾ? ಅಲ್ವಾ?
ಹಾಂ,
ನೋಡಿ, ಸಂತೆ ಅಕ್ಕಿರಾಂಪುರ ಸಂತೆಗೆ ಬರಬೇಕು ಅಂದ್ರೆ ಬರಬೇಕು. ಅದು ವ್ಯಾಪಾರ ಆಗ್ಲಿ ಆಗ್ದಲೇ ಇರ್ಲಿ ಅಲ್ವಾ?
ಹೌದೌದು. ಇರಲಿ. ತಂದೆಯವ್ರು ಹೇಳ್ತಿದ್ರು ಯಾವಾಗಲೂ, ಘಾಟಿ ಅಂತ ಜಾತ್ರೆ ಇಲ್ಲ, ಎತ್ತಿನ ಜಾತ್ರೆ, ರಾಂಪುರದಂತ ಸಂತೆ ಇಲ್ಲ ಅಂತ.
ಹಾ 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 ಸಂತೆ ಇಲ್ಲ. Correct correct correct.
ಯಾಕಂದ್ರೆ ಪೂರ್ವಿಕರು ಹೇಳಿರೋದು ಅಷ್ಟು ದೊಡ್ಡ ಸಂತೆ ಇದು ಇಡೀ.
ಹೌದು. ಘಾಟಿ ಅಂದ್ರೆ ದನಗಳ ಜಾತ್ರೆ ಅದು.
ಹೌದೌದು, ದನಗಳ ಜಾತ್ರೆ ಘಾಟಿ ಅಂತ ಜಾತ್ರೆ.
ದನಗಳ ಜಾತ್ರೆ ಅದು. ಹಾ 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 ಅಕ್ಕಿರಾಂಪುರ ಅಂತ ಮರಿ ಸಂತೆ.
ಆ ರಾಂಪುರದಂತ ಸಂತೆ ಇಲ್ಲ, ಮರಿ ಸಂತೆ, ಅಷ್ಟು ದೊಡ್ಡ ಸಂತೆ ಅಂತ.
ಕರೆಕ್ಟ್. ಒಳ್ಳೆ ಮಾತು, ಒಳ್ಳೆ ಮಾತು, ಅದು ಅನುಭವದ ಮಾತು.
ಹೌದೌದು. ಯಾಕಂದ್ರೆ ನಾವು ಮೊದಲಿಂದ ನಾವು ಅದೇ ವ್ಯಾಪಾರ ಇದ್ವಿ, ಅದೇ ಬಿಸ್ನೆಸ್ಸೇ ಮಾಡ್ತಾ ಇದ್ವಿ.
ಹೌದು ಹೌದೌದು ಹೌದು, ಮಾಡಿ, ಖಂಡಿತ ಮಾಡಬೇಕು. ಇದರಲ್ಲೇ ಮಾಡಬೇಕು, ಇದರಲ್ಲೇ ಮುಂದುವರಿಬೇಕು.
ಹಾಂ, ಹೌದೌದು
ನಿಮ್ಮೆಲ್ಲ ಮಕ್ಕಳಿಗೆಲ್ಲಾನು ಕಲಿಸ್ಬೇಕು. ಸಂತೆ ಕರ್ಕೊಂಬಂದು ವ್ಯಾಪಾರ ಮಾಡೋ ಟೆಕ್ನಿಕ್ನ ಕಲಿಸ್ಬೇಕು.
ಹೌದೌದು ಹೌದೌದು.
ಬಂದ್ರೆ ಒಂದ್ ಸಂತೆಗೆ
ನೋಡೋಣ, ಎಷ್ಟು ಮರಿ ಬೇಕಪ್ಪ?
ಬಂದ್ರೆ ಎಷ್ಟು ಜನ ಬರ್ತಾರೆ? ಎಲ್ಲರ ಜ್ಞಾನವಂತರೆ, ಎಲ್ಲ ಜ್ಞಾನವಂತರೆ ಅಲ್ವಾ? ಈ ಸಂತೆಯ ಜ್ಞಾನ ಪಡಿಬೇಕು ಅಂದ್ರೆ ಸಂತೆಗೆ ಬರ್ಬೇಕು ಅಲ್ವಾ?
ಹೌದು ಹೌದು.
ಏನ್ ಭಾರಿ ಖುಷಿಯಾಗಿದ್ದೀರಾ ಸರ್? ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ 10.5. ಎಲ್ಲ ಟಗರು ಮರಿ. ತಿಂಡಿ ಆಯ್ತಾ ಯಜಮಾನ್ರ? ತಿಂಡಿ ಆಯ್ತಾ? ಚೆನ್ನಾಗಿದೆ ಮರಿ ಅಲ್ವಾ? ಎಲ್ಲರ ಹೋಲ್ಸೇಲ್ ಆಗಿ ತಗೋಬೋದು ಹಂಗಿದೆ ಅಲ್ವಾ? ಈ ವಾರ ಪರವಾಗಿಲ್ಲ, ಸಂತೆ ಸ್ವಲ್ಪ ಜೋರಾಗಿ ಸೇರಿದೆ.
ಜಾಸ್ತಿ ಮರಿ ಸರಿ,
ಹಾ, ಜಾಸ್ತಿ ಮರಿ ಸೇರಿದೆ. ಎಲ್ಲ ಒಬ್ಬರನ್ನ ವ್ಯಾಪೂರ್ತಿ?
30 ಮರಿ ಒಬ್ಬರದು.
ಹೌದಾ? ಹಾ ಹಾ ಹಾ. ಇವ್ರದಾ? ಹಾ ಹಾ.
ಚೆನ್ನಾಗಿದ್ದಾವೆ. ಹೋಲ್ಸೇಲ್ ಆಗಿ ತಗೋಬೋದು ಯಾರು ಹೋಲ್ಸೇಲ್ ಆಗಿ ಹೊರ ರಾಜ್ಯದಲ್ಲಿ.
ಆಗಿದೆ 10,000 ರೂಪಾಯಿ. 10,000 ರೂಪಾಯಿ ರೇಟ್ ಅರ್ಧೋಗಿದೆ, ಆಗೋಗಿದೆ.
ಆಗಿದೆಯಾ? ಆಗೋಗಿದೆಯಾ? ಓ ಪರವಾಗಿಲ್ಲ ಹಂಗಾರೆ.
ನಿಮ್ಗೂ ಐಡಿಯಾ ಐತೆ.
ಹ್ಞೂ, ಗೊತ್ತಾಗುತ್ತೆ ಗೊತ್ತಾಗುತ್ತೆ. ನೋಡಿ, ಅಕ್ಕಿರಾಂಪುರ ಸಂತೆ ಯಾರು ಪುಣ್ಯಾತ್ಮರು ಮಾಡಿರೇನೋ. ಒಂದ್ಸಲ ಅಕ್ಕಿರಾಂಪುರಕ್ಕೆ ಬಂದ್ರೆ ಮತ್ತೆ ಒಂದ್ ಸೆಕೆಂಡ್ ಬರ್ಲೇಬೇಕು. ಮೈಂಡ್ ಸೆಟ್ ಅದು.
ಹೌದು,
ವ್ಯಾಪಾರ ಆಗುತ್ತೋ ಬಿಡುತ್ತೋ ಸೆಕೆಂಡರಿ, ಲಾಭ ಆಗುತ್ತೋ ನಷ್ಟ ಆಗುತ್ತೋ ಮರಿಯಲ್ಲ ಮರಿಯಲ್ಲ, ಬಂದೇ ಬರ್ತಾರೆ, ಅಟೆಂಡೆನ್ಸ್ ಹಾಕ್ತಾರೆ.
ವ್ಯಾಪಾರಿಗರು ಅಷ್ಟೇ, ಯಾವ ಸಂತೆ ಮರ್ತರು ಇದು ಮರೆಯಲ್ಲ. ಹೌದು,
ಇದು ಅಷ್ಟೇನಾ ಯಜಮಾನ್ರೆ? ಇದು ಅಷ್ಟೇನಾ?
ಇಲ್ಲ ಅದು ಬೇರೆ.
ಅದು ಬೇರೆ. agrianimals ನೋಡಿ ನೋಡಿ ಹೊಡೀರಿ, ಯೂಟ್ಯೂಬಲ್ಲಿ ಹೊಡೀರಿ, ಸಬ್ಸ್ಕ್ರೈಬ್ ಮಾಡಿ. agrianimals. ಎಲ್ಲರಿಗೂ ನಮಸ್ಕಾರ.
ಮಾಡೋವನ ಅಂದ್ರೆ
ದಿನಾಂಕ 14/9/2024 ಶನಿವಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೇನೆ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಈ ವಾರದ ಸಂತೆ ತುಂಬಾ ಭರ್ಜರಿಯಾಗಿ ಸೇರಿದೆ.
ಎಲ್ಲರೂ ಟೈಟ್.
ಅಪಾರ ಜನಸ್ತೋಮ, ಮರಿ ಮೇಕೆಗಳು ಜಾಸ್ತಿ ಬಂದವೆ ಸಲ. agrianimals. ಹಾ ಹೌದು ಹೌದು, ಸಬ್ಸ್ಕ್ರೈಬ್ ಮಾಡಿ. ಈ ವಾರ ಕುರಿ ಮತ್ತು ಮೇಕೆಗಳು ಜಾಸ್ತಿ ಬಂದವೆ. ಸ್ನೇಹಿತರೆ, ಎಲ್ಲ ಹಬ್ಬಗಳು ಮುಗಿದಿದೆ. ಮುಂದಿನ ಮಾರ್ನಮಿ ಹಬ್ಬ, ರಂಜಾನ್ ಹಬ್ಬ ಮತ್ತು ಬಕ್ರೀದ್ ಹಬ್ಬ ಇದೆ ಮತ್ತು ಜಾತ್ರೆಗಳು ಕೂಡ ಇವೆ. ಸೊ ಇನ್ನು ಮುಂದೆ ಎಲ್ಲ ಸಂತೆಗಳು ಭರ್ಜರಿಯಾಗಿ ಸೇರುತ್ತೆ, ಎಲ್ಲ ಸಂತೆಯ ಕಳೆ ಕಟ್ಟುತ್ತೆ. ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಒಂದು ಫ್ಯಾಮಿಲಿ ಇದ್ದ ಹಾಗೆ. ಏ ತಗೊಂಬಂದಿಲ್ವಾ? ಹ್ಮ್, ಕೊಡಿಸ್ಬಿಟ್ರಾ? ಕೊಡ್ತೀರಾ ಸರ್? ಈ ಸಂತೆಗೆ ಒಂದಷ್ಟು ಒಂದು 50 ವರ್ಷ ಆಗಿದೆಯಾ?
ಈ ಜಾಸ್ತಿ ಆಗಿರುತ್ತೆ, ಜಾಸ್ತಿ ಆಗಿದೆ.
ಜಾಸ್ತಿನೇ ಆಗಿದೆಯಾ? ಹಾ, ಅಲ್ವಾ?
ನಾವು ಬಂದೆ 30-35 ವರ್ಷ ಆಯ್ತು.
ಹೌದಾ? ನೋಡಿ, ಹಾ, ಒಂದ್ ಸಂತೆ 50 ವರ್ಷದ ಮೇಲೆ ಕಳೆದಿದೆ ಅಲ್ವಾ? ಹ್ಮ್,
ಹತ್ತತ್ರ 100 ವರ್ಷನೇ ಅನ್ಸುತ್ತೆ.
ಅಲ್ವಾ?
50 ರೂಪಾಯಿ ಕೆಜಿ, 20 ರೂಪಾಯಿ ಕೆಜಿಯಿಂದ ಸ್ಟಾರ್ಟ್ ಆಗಿರೋದು ಇದು.
ಹೌದಾ? 50 ರೂಪಾಯಿ ಕೆಜಿ. ಓಹೋ, ಆವಾಗಲಿಂದ. ಆವಾಗ ಎಷ್ಟಿತ್ತು ಬೆಲೆ?
ಅದೇ 50 ರೂಪಾಯಿ ಕೆಜಿ,
50 ರೂಪಾಯಿ ಕೆಜಿ. ಅಂದ್ರೆ ಕುರಿ ಮರಿ ಎಷ್ಟಿತ್ತು ಅವಾಗ?
200, 300,
200 300. ಓಹೋ ಹೋ ಹೋ, ಈಗ 10,000 ಅಲ್ವಾ?
ಈಗ 10,000, 9,000, 8,000.
ಏನ್ ಅವತ್ತೇ ಚಂದನ ಇವತ್ತೇ ಚಂದನ?
ಎಲ್ಲ ಹತ್ತಿ ಬಂದಂಗೆಲ್ಲ ಆಗಿರುತ್ತೆ.
ಹೌದು.
ಇವತ್ತಿನ ಮಾರ್ಕೆಟ್ ಎಲ್ಲ ರಿಯಲ್ ಎಸ್ಟೇಟ್ ಎಲ್ಲ.
ಹಾಂ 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 ಅವತ್ತಿನ ಮಾರ್ಕೆಟ್ ಅವತ್ತು, ಇವತ್ತಿನ ಮಾರ್ಕೆಟ್ ಇವತ್ತು ಅಲ್ವಾ?
5,000 ರೂಪಾಯಿ ಒಂದು ಎಕರೆ ಜಮೀನು, ಇವತ್ತು 50 ಲಕ್ಷ ಒಂದು.
ಹಾಂ, ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಅವತ್ತಿನ ಕಾಲ ಅವತ್ತು, ಅವತ್ತಿನ ಕಾಲದ ಪರಿಸ್ಥಿತಿ, ಅವತ್ತಿನ ನಮ್ಮ ಬುದ್ಧಿವಂತಿಕೆ ಅಲ್ವಾ?
ಶೇರ್ ಮಾರ್ಕೆಟ್ ಹೆಂಗ್ ಬಂದ್ರೆ ಹಂಗೆ.
ಹಂಗೆ ಹಂಗೆ ಅಲ್ವಾ? ಇದು ಒಂಥರ ಶೇರ್ ಮಾರ್ಕೆಟ್ ಇದ್ದಂಗೆ ಅಲ್ವಾ? ಸರ್, ನಿಮ್ಮ ಹೆಸರು?
ಶಿವಣ್ಣ.
ಶಿವಣ್ಣ ಸರ್. ನಂಬರ್ ಇದ್ರೆ ಕೊಡಿ, ಫೋನ್ ನಂಬರ್.
9901466618.
9901466618. ಹಾಕ್ತೀನಿ, ಯಾರಿಗಾರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ, okay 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 sir, okay.
ಹಾಂ ಹಾಂ, Phone number ಹಾಕ್ತೀನಿ. ಏನೆಲ್ಲ ಮಾರಾಟ ಮಾಡಿಬಿಟ್ರ?
ಅವನಪ್ಪ ಇನ್ನವೇ.
ಆಯ್ತಾ?
600 700 ರೂಪಾಯಿ 400 400 5 ಜುವಾಲ.